ಎಲ್ಲ ನಾಗರಾಜ್ ಸರ ಸರ್ ಮಾಡೋದ, ಯಾವುದು ಗೌರ್ಮೆಂಟ್
ಇರ್ಬೇಕನ್ನ ಕಾರಣ ಎಲ್ಲ ನಾಗರಾಜ್ ಸರ್.
ಎಷ್ಟು ಹನ್ನೆರಡು ಜನ ಮಕ್ಕಳಿದ್ರು. ಇನ್ನೇನು ಈ ವರ್ಷ ಮುಚ್ಚೋ ಸ್ಟೇಜ್ಗೆ ಬಂದಿತ್ತು ಸ್ಕೂಲು.
ಚೆನ್ನಾಗಿ ಮಾಡ್ತಾನೆ ಮೇಷ್ಟ್ರು.
ಹಲೋ ಗೈಸ್, ನಾನು ಕೋಲಾರಕ್ಕೆ ಹೋಗಿದ್ವಿ. ನಮ್ಗೇನಪ್ಪ ಅಂದ್ರೆ ಅಲ್ಲಿ ಸರು ಬೀಳ್ಕೊಡುಗೆ ಅಂತ ನಮ್ಗೆ ಇನ್ವೈಟ್ ಮಾಡಿದ್ರು. ಅಲ್ಲೇನಂದ್ರೆ ಮಕ್ಕಳಿಗೆಲ್ಲ ಡ್ಯಾನ್ಸು, ಕೋಲಾಟ ಎಲ್ಲ ಕಲಿಸ್ದೇವಿ. ಕಲಿಸಿ ಏನು ಫಂಕ್ಷನ್ ಮುಗೀತು. ಫಂಕ್ಷನ್ ಮುಗಿದು ಬರ್ಬೇಕಂತ ಊರಿಗಂತ ಅಂದ್ಕೊಂಡಿದ್ದೇವೆ. ಅವಾಗ ಏನಪ್ಪ ಅಂದ್ರೆ ನಮ್ಮ ಊರಲ್ಲಿ ಸರ್ ಹದಿನಾಲ್ಕು ವರ್ಷ ಸೇವೆ ಸಲ್ಲಿಸ್ಯಾರ ಶಿಕ್ಷಕರದು. ಅಲ್ಲಿ ನಮ್ಮ ಊರಾಗ ಏನೇನು ಡೆವಲಪ್ ಮಾಡ್ಯಾರ ಅಂತ ನಮಗೆ ಗೊತ್ತದ. ಅಲ್ಲಿ ಏನಪ್ಪ ಅಂದ್ರೆ ಅಲ್ಲಿ ಕೂಡ ಏನು ಡೆವಲಪ್ ಮಾಡ್ಯಾರ, ಏನೇನ ಸರ್ ಬರ್ತಕ್ಕಂಥ ಮುಂಚೆ ಏನಿತ್ತು, ಈಗ ಯಾವ ರೀತಿ ಅದ ಅಂತಕ್ಕಂಥ ಊರ ಜನರ ಮುಖಾಂತರ ತಿಳ್ಕೊಳ್ಬೇಕಾಗೈತೆ ರೀ.
ಮೊದಲು ನಾಗರಾಜ್ ಸರ್ ಬರಕ್ ಮುಂಚೆ ಸ್ಕೂಲ್ ಎಲ್ಲ ಚೆನ್ನಾಗಿರ್ಲಿಲ್ಲ ಸರ್. ಸರ್ ಬಂದ್ಮೇಲೆ ಎಲ್ಲ
ಎಲ್ಲ ಸರ್.
ಹ್ಞೂ
ಅಲ್ಲಿ ಮಿಟ್ಟದಲ್ಲಿ ಇಲ್ಲ ಸರ್. ಆ ಸ್ಕೂಲ್ ನಾಗರಾಜ್ ಸರ್ ಬಂದ್ಮೇಲೆ ಸರ್ ಓಪನ್ ಆಗಿತ್ತು.
ಅದೆಲ್ಲ
ಕ್ಲೀನ್ ಮಾಡಿಸಿ, ಗಿಡ ಗಿಡಗಳೆಲ್ಲ ಊನಿ ಎಲ್ಲ ಸರ್ ಸರ್ ಮಾಡ್ಸಿ.
ಅದೆಲ್ಲ
ಅದೆಲ್ಲ ಫೀಲ್ಡ್ ಎಲ್ಲ ಟ್ರಾಕ್ಟರ್ ಕಾಸು ಕೊಟ್ಟು ಎಲ್ಲ ಸಾರ ಸರ್ ಮಾಡ್ತೀವಿ ನಾಗರಾಜ್ ಸರ್. ಫಂಕ್ಷನ್ಸ್ ಒಂದು ಫಂಕ್ಷನ್ ಬಿಡಲ್ಲ ಸರ್. ಎಲ್ಲಿ ಎಲ್ದಕ್ಕೂ ಕಂಡಲ್ ಹಾಕಿ ನೀಟಾಗಿ ಮಾಡ್ತಾರೆ ಸರ್.
ಎಲ್ಲ ನಾಗರಾಜ್ ಸರ ಸರ್ ಮಾಡೋದ, ಯಾವುದು ಗೌರ್ಮೆಂಟ್ ಕೊಡಲ್ಲ.
ಇರ್ಬೇಕನ್ನ ಕಾರಣ ಎಲ್ಲ ನಾಗರಾಜ್ ಸರ್.
ಆ ಮಿಟ್ಟಿ ಸ್ಕೂಲ್ ಹತ್ರ ಎಷ್ಟು ಗಲೀಜಿತ್ತು ಸರ್, ಅದೆಲ್ಲ
ಸರ್. ಇವಾಗ ಸರ್ ಗೇಟ್ ಗೇಟ್ ಕೂಡ ಫಿಟ್ ಮಾಡ್ತಾರಂತೆ.
ಗೇಟು, ನೀರ್ ಕೂಡ ಬರುತ್ತೆ ಸರ್ ಮಿಟ್ಟಿ ಸ್ಕೂಲಲ್ಲಿ.
ಇನ್ನ ಎರಡು
ಬಿಲ್ಡಿಂಗ್ಸ್ ಎಲ್ಲ, ಪ್ಲೇ ಗ್ರೌಂಡ್ ಸರ್. ಅಲ್ಲೇ ಪೈಪ್ ಇತ್ತಲ್ಲ ಸರ್, ಅದು ಕೂಡ ಇದ್ದಿಲ್ಲ ಸರ್. ಅಲ್ಲೇ ಪಾರ್ಕ್ ತರ ಮಾಡ್ತಾರೆ
ತರ ಮತ್ತೆ ರೇಟ್ ಹಾಕ್ತಾರಂತೆ ಸರ್.
ಇವಾಗ ಎಜುಕೇಶನ್ ಹೆಂಗೆ ಕೊಡ್ತಾರೆ ನಾಗರಾಜ್ ಸರ್?
ಚೆನ್ನಾಗಿ ಮಾಡ್ತಾರೆ ಸರ್. ನಾನು ಗಡ್ಡೆ ಮುಂದೆ ಗ್ರೀನ್ ರೋಡ್ಸ್ ಹೋಗ್ತಾ ಇದ್ದು ಸರ್, ಅಕ್ಷರ ಬರ್ತಾ ಇಲ್ಲ ಸರ್.
ಓದ್ತಾರ ಸರ್.
ಹ್ಞೂ ಹ್ಞೂ
ನಮ್ಮೂರೇ ಇರ್ಲಿಲ್ಲ ಸರ್.
ಒಂದೇ ಟೀಚರ್ ಇದ್ರು ಸರ್, ಅಷ್ಟೇ ಸರ್.
ಹ್ಞೂ
ಸರ್. ಇವಾಗ ಟೀಚರ್ಸ್ ಇದ್ದಾರೆ ಸರ್.
ಮುಂದೆ ಬರ್ತಾ ಇರೋ ಸರ್ ಸರ್ ಚೆನ್ನಾಗಿಲ್ಲ ಸರ್.
ಇಂಗ್ಲಿಷ್ ಟೀಚರ್ ಕಲ್ಸಿದ್ರು ಸರ್.
ಹ್ಞೂ
ನಾಗರಾಜ್ ಸರ್ ಅವ್ರ ಫೀಸ್ ಕೊಟ್ಟು ನಮ್ಗೆ ಇಂಗ್ಲಿಷ್ ಬರಲ್ಲ ಅಂತ.
ಕಲ್ಸಿದ್ರು ಸರ್.
ನಾಗರಾಜ್ ಸರ್ ಫೀಸ್ ಕೊಟ್ಟು ಕಟ್ಸಿದ್ದು.
ಇಂಗ್ಲಿಷ್ ಬರಲ್ಲ ಅಂತ ಕರ್ಸಿದ್ ಸರ್.
ಹ್ಞೂ ಮೊದಲು ಎಷ್ಟು ಇತ್ತು ಸ್ಟೂಡೆಂಟ್ಸು ನಾಗರಾಜ್ ಸರ್ ಬರೋಕ್ಕಿಂತ ಮುಂಚೆ? ಎಷ್ಟು? ಇವಾಗ?
ಇವಾಗ
ಮುಂದೆ ಎಷ್ಟು ಬರ್ ಬರ್ಬೋದು?
ಮುಂದೆ ಒಂದು ಫಿಫ್ಟಿ ಬರ್ಬೋದು ಸರ್.
ಬರ್ಬೋದಾ?
ಸರ್, ಗೋಪೆನಲ್ಲಿ, ರಾಮಸಾಗರ, ಪಾಪೆನಲ್ಲಿ
ಅವರೆಲ್ಲ ಬರ್ತಾರೆ ಸರ್. ಇನ್ನ ಅವರೆಲ್ಲ ನಮ್ ಇವ್ರ ನಮ್ ಸ್ಕೂಲ್ಗೆ ಕರ್ಸಿದೆ.
ಬಿಲ್ಡಿಂಗ್ ಬಿಲ್ಡಿಂಗ್ ಆಗತ್ತಂತೆ ಸರ್.
ಹ್ಮ್.
ಎಲ್ಲರೂ ಇಲ್ಕ ಬರ್ತಾರೆ ಸರ್. ಆ ಮಿಟ್ಟೆ ಬಿಲ್ಡಿಂಗ್ ಕಟ್ಸುತ್ತೆ ಸರ್.
ಹ್ಮ್. ಹ್ಞೂ
ಅಲ್ಲಿ ಇದು ಪ್ಲೇ ಗ್ರೌಂಡ್ ಸರ್, ಪ್ಲೇ ಗ್ರೌಂಡ್
ಇಬ್ಬರು ಬರ್ತಾರೆ
ಹ್ಞೂ
ಅದೆಲ್ಲ ಮಾಡಿಸ್ ಗಣಿತ ಅಲ್ಲಿ ಎಲ್ಲ ಸಬ್ಜೆಕ್ಟ್ ಅಲ್ಲಿ ನೀಟಾಗಿ ಹೇಳ್ಕೊಡ್ತಾರೆ.
ಎಲ್ಲ ಸಬ್ಜೆಕ್ಟ್ ಹೇಳ್ಕೊಡ್ತಾರಾ?
ಕನ್ನಡ
ಸೂಪರ್ ಆಗಿ ಮಾಡ್ತಾರೆ ಸರ್ ಪಾಠ.
ಹ್ಞೂ
ಸರ್, ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ ಬಂದವರು. ಮೊದಲು ಸ್ಕೂಲ್ ಅಂದರೆ ಎಷ್ಟು, ಹನ್ನೆರಡು ಜನ ಮಕ್ಕಳಿದ್ರು. ಇನ್ನೇನು ಈ ವರ್ಷ ಮುಚ್ಚೋ ಸ್ಟೇಜ್ಗೆ ಬಂದಿತ್ತು ಸ್ಕೂಲು. ಆವಾಗ ನಾಗರಾಜ್ ಸರ್ ಬಂದು ಸ್ಕೂಲ್ ತಗೊಂಡು ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. ಎಲ್ಲ ಫಂಕ್ಷನ್ಗಳು ಎಲ್ಲನೂ ಗ್ರ್ಯಾಂಡಾಗಿ ಮಾಡ್ತಾರೆ. ಮಕ್ಕಳನ್ನು ಹನ್ನೆರಡು ಜನ ಇದ್ದಿದ್ದ ಮಕ್ಕಳನ್ನ ಇವಾಗ ಇಪ್ಪತ್ನಾಲ್ಕು ಜನ ಮಾಡಿದ್ದಾರೆ. ಎಲ್ಲ ಚೆನ್ನಾಗಿ ಸ್ಕೂಲೆಲ್ಲ ಡೆವಲಪ್ ಮಾಡಿದ್ದಾರೆ. ಸ್ಕೂಲೆಲ್ಲ ಪೇಂಟ್ ಮಾಡಿದ್ರು.
ಸ್ಕೂಲ್ ಗ್ರೌಂಡ್ ಎಲ್ಲ ಏನಕ್ಕೂ ಕೆಲ್ಸಕ್ಕೆ ಬಾರ್ದಂಗಿತ್ತು. ಅದೆಲ್ಲ ಬಂದು ಕ್ಲೀನ್ ಮಾಡಿಸಿ ತಾಲೂಕು ಮಟ್ಟದಲ್ಲಿ ಒಂದು ಸ್ಪೋರ್ಟ್ಸ್ ನಡೆಯೋ ಥರ ಗ್ರೌಂಡ್ ಮಾಡಿ, ಒಂದು ಆರೇ ಆರು ದಿನದಲ್ಲಿ ಗ್ರೌಂಡ್ ರೆಡಿ ಮಾಡಿ ಸ್ಪೋರ್ಟ್ಸ್ ನಡೆಯೋಂಗೆ ಮಾಡಿ, ಸ್ಪೋರ್ಟ್ಸ್ ಇಲ್ಲೇ ನಡ್ ನಡೆಯೋಂಗೆ ಮಾಡಿ ನಡ್ಸ್ಕೊಟ್ರು. ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ ಸರ್ ನಾಗರಾಜ್ ಸರ್ ಬಂದಮೇಲೆ.
ಸ್ಕೂಲ್ ಬಂದ್ ಬೀಳಂಗಾಗಿತ್ತಾ?
ಹಾಂ, ಈ ಮುಚ್ಚೋ ಮುಚ್ಚೋ ಸ್ಟೇಜಿಗೆ ಬಂದಿತ್ತು ಸ್ಕೂಲು.
ಹಾಂ.
ಎಷ್ಟು ಅಮ್ಮಮ್ಮ ಅಂದರೆ ಒಂದು ಆರು ವರ್ಷದಿಂದ ಟೀಚರೇ ಇರಲಿಲ್ಲ ಇಲ್ಲಿ.
ಹಾಂ.
ಗೆಸ್ಟ್ ಟೀಚರಿಂದನೇ ಸ್ಕೂಲ್ ನಡೀತಿದ್ದಿದ್ದು.
ಹಾಂ.
ಮಕ್ಳು ಹನ್ನೆರಡು ಜನ ಮಕ್ಳಿಗೆ ಬಂದುಬಿಟ್ಟಿದ್ರು. ಇನ್ನೇನು ಈ ವರ್ಷ ಮುಚ್ಚಬೇಕು ಅಂತ ಬಿ ಅವರೆಲ್ಲ ಇನ್ಸ್ಪೆಕ್ಷನ್ ಬಂದು ಮುಚ್ಚೋ ಸ್ಟೇಜಿಗೆ ಬಂದಿತ್ತು ಅಂತ ಈ ವರ್ಷ ಮುಚ್ಚಿಬಿಡೋಣ ಅಂತ ಮಾತಾಡ್ಕೊಂಡಿದ್ದ ಟೈಮಲ್ಲಿ ನಾಗರಾಜ್ ಸರ್ ಬಂದು ಸ್ಕೂಲ್ನ ಇಂಪ್ರೂವ್ ಮಾಡಿರೋದು. ಅವರು ಅವ್ರ ಫ್ರೆಂಡ್ಸ್ಗೆಲ್ಲ ಕೇಳಿದ್ದಾರೆ ಯಾವ ಸ್ಕೂಲ್ ತಗೊಳ್ಳೋಣ ಏನು ಅಂತ. ಅವ್ರ ಕೇಳಿದಾಗ ಬೇರೆ ಬೇರೆ ಸ್ಕೂಲ್ಗಳೆಲ್ಲ ಹೇಳಿದ್ದಾರೆ. ನಾಗರಾಜ್ ಸರ್ ಇದ್ಕೊಂಡು ಯಾವುದು ಕಂಡಮ್ಮು ಇನ್ನೇನು ಮುಚ್ಚೋ ಸ್ಟೇಜಲ್ಲಿ ಇದೆಯೋ ಆ ಸ್ಕೂಲ್ ಕೊಡಿ ನಮಗೆ, ಬೇರೆದು ಯಾವುದು ಬೇಡ ಅಂತ ಸ್ಕೂ ಈ ಸ್ಕೂಲ್ ಹಾಕ್ಸ್ಕೊಂಡು ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ ಸ್ಕೂಲ್. ನಮಗೆ ಗೊತ್ತಿರಲಿಲ್ಲ ಸರ್ ಈ ಥರ ಬರ್ತಾರೆ ಅಂತ. ನಮ್ಗೆ ಮೂಮೆಂಟು ಇರಲಿಲ್ಲ. ಸ್ಕೂಲು ಮತ್ತೆ ರೀಓಪನ್ ಆಗುತ್ತೆ ಅಂತಲೂ ನಮಗೆ ಒಂದು ಕಾನ್ಫಿಡೆಂಟ್ ಇರಲಿಲ್ಲ. ಇವಾಗ ನಾಗ ಸರ್ ನಾಗರಾಜ್ ಸರ್ ಬಂದ ಮೇಲೆ ಎಲ್ಲ ಸ್ಕೂಲ್ ಇಂಪ್ರೂವ್ ಆಗಿದೆ. ಇನ್ನೂ ಮಕ್ಕಳು ಸೇರ್ತಾ ಇದ್ದಾರೆ ಇವಾಗ. ಇನ್ನೂ ನಮ್ಗೆ ಆಸೆ ಇದೆ, ಇನ್ನೂ ದೊಡ್ಡ ದೊಡ್ಡ ಮಟ್ಟದಲ್ಲಿ ಸ್ಕೂಲು ಇಂಪ್ರೂವ್ ಮಾಡಬೇಕು, ಅದೇ ರೀತಿ ಹೈಸ್ಕೂಲು ಮಾಡಬೇಕಂತ ಒಂದು ಮನೋಭಾವನೆ ಇದೆ ಸರ್ ಇವಾಗ ನಾಗರಾಜ್ ಸರ್ ಬಂದ ಮೇಲೆ. ಇನ್ಮೇಲೆ ನಾಗರಾಜ್ ಸರು ಎಲ್ಲೋದ್ರು ಬಿಡಲ್ಲ ನಾವು, ಇಲ್ಲೇ ರಿಟೈರ್ಡ್ ಆಗಬೇಕು ಅವರು.
ಇಲ್ಲೇ ಇದೆ ಊರಲ್ಲಿ,
ಇಲ್ಲೇ ಇದೆ ಊರಲ್ಲಿ ರಿಟೈರ್ಡ್ ಆಗಬೇಕು. ಆ ಮಟ್ಟಕ್ಕೆ ಅವ್ರ ಜೊತೆ ನಾವು ಕೈ ದೋ ನಾವು ಕೈ ಜೋಡಿಸ್ತೀವಿ, ಏನು ಬೇಕೋ ಅವ್ರಿಗೆ ಸಾಥ್ ಕೊಡ್ತೀವಿ ನಾವು. ಈ ಸ್ಕೂಲ್ನ ಇಂಪ್ರೂವ್ ಮಾಡ್ಬೇಕಂತ ನಮಗೂ ಒಂದು ಆಸೆ. ನಾವಿದ್ದಾಗ ಇತ್ತು ಸ್ಟ್ರೆಂತು, ನಾವು ಹೋದ್ಮೇಲೆ ನಮ್ಮ ಬ್ಯಾಚ್ ಲಾಸ್ಟು, ಮತ್ತೆ ಎಲ್ಲ ಮೂರು ಜನ ನಾಲ್ಕು ಜನ ಮಕ್ಕಳು ಮಕ್ಕಳು ಇದ್ದರು. ಆರು ವರ್ಷದಿಂದ ಬರೀ ಗೆಸ್ಟ್ ಟೀಚರಿಂದನೇ ನಡೀತಿದ್ದಿದ್ದು ಸ್ಕೂಲ್. ಇವಾಗ ಯಾವುದು ಮತ್ತೆ ನಾಗರಾಜ್ ಸರ್ ಬಂದಮೇಲೆ ಸ್ಕೂಲ್ ಇಂಪ್ರೂವ್ ಆಗಿರೋದು. ಅವರು ನಂದೇ ಸ್ಕೂಲ್ ಅಂತೂ ಲೆಕ್ಕದಲ್ಲಿ ಇಂಪ್ರೂವ್ ಮಾಡ್ತಾರೆ ಸ್ಕೂಲ್ ನಾಗರಾಜ್ ಸರ್. ಅದೇ ಬಂದಿರೋದು. ನಂದು ಭೇದ ಭಾವನೆ ನೋಡಲ್ಲ, ಎಲ್ಲ ಮಕ್ಕಳನ್ನ ತುಂಬ ಇಷ್ಟವಾಗಿ ನೋಡ್ಕೊತಾರೆ. ಅದರಿಂದ ಮಕ್ಕಳಿಗೆ ಮಕ್ಳು ಸಾರ್ ಅನ್ಕೊಳ್ಳಲ್ಲ, ನಮ್ಮ ಸ್ವಂತದವ್ರಂತ ಅವರು ಇಂಪ್ರೂವ್ ಮಾಡಿ ಸ್ಕೂಲ್ ರೆಡಿ ಮಾಡ್ತಾರೆ. ಸಾರ್ ಥರ ಯಾರೇ ಬೇರೆ ಯಾರೂ ಬರಲ್ಲ. ಮುಂಚೆ ಒಬ್ಬ ಸರ್ ಇಲ್ಲೇ ಡ್ಯೂಟಿ ಹಾಕ್ಸ್ಕೊಂಡು ನಮ್ಮೂರಲ್ಲಿ, ಅವ್ರ ಹೆಸರು ಮುಂಚಾಮರೆಡ್ಡಿ ಸರ್ ಅಂತ, ಅವ್ರು ಇಲ್ಲೇ ರಿಟೈರ್ಡ್ ಆಗಿದ್ದು. ಇವಾಗೂ ಬರ್ತಾರೆ ಅವಾಗ ಅವಾಗ. ಊರಿಗೆ ಬಂದರೆ ಅವರು ಊರಿಂದ ಒಂದು ಮನುಷ್ಯ ಬಂದು ಹೋದಂಗೆ. ಅವರು ಟೀಚರ್ ಅಂತ ಯಾರೂ ಇದು ಮಾಡಲ್ಲ ಅವ್ರನ್ನ. ಆ ಥರ ನಾಗರಾಜ್ ಸರ್ನು ಇಲ್ಲಿಂದನೇ ಕಳಿಸ್ಬೇಕು ಅಂತ ಒಂದು ಆಸೆ ನಮಗೆ. ಇಲ್ಲೇ ರಿಟೈರ್ಡ್ ಆಗಬೇಕು ಅವರು. ಸರ್ ಎಲ್ಲ ಸಿಗಲ್ಲ ಸರ್, ನೂರು ಜನಕ್ಕೆ ಒಂದು ಒಬ್ಬ ಟೀಚರ್ ಸಿಗ್ತಾರೆ ಈ ಥರ. ಇಂಥ ಗುರುಗಳಿಗೆ ಸಿಗೋದ್ರೆ ಏರು ಸಿಕ್ಕಿದ್ರೆ ಮಕ್ಕಳೆಲ್ಲ ಇಂಪ್ರೂವ್ ಆಗ್ತಾರೆ. ಸಿಗ್ಬೇಕಿಂತ ಟೀಚರ್ ಸಿಗ್ಬೇಕು ಮಕ್ಕಳಿಗೆ. ನಮಗೆಲ್ಲ ಈ ಥರ ಟೀಚರ್ ಇರಲಿಲ್ಲ ಸರ್ ಅವಾಗ. ಇದ್ದಿದ್ರೆ ನಾವು ಈ ಥರ ಆಗ್ತಿರ್ಲಿಲ್ಲ, ಓದ್ಕೊತಾ ಇದ್ವಿ ಚೆನ್ನಾಗಿ.
ಇಷ್ಟದಿಂದ ಬರ್ಬೇಕು ಮಕ್ಕಳು ಸ್ಕೂಲ್ಗೆ, ಕಷ್ಟದಿಂದ ಹೋಗ್ಬಾರ್ದು ಸ್ಕೂಲ್ಗೆ.
ಓಕೆ, thank you ಅಣ್ಣ. ಇದು ನಾವು ಸರಿ ಗೊತ್ತಾಗಲ್ದಂಗೆ ವಿಡಿಯೋ ಮಾಡಿದ್ದೇವೆ ಅಂದ್ರೆ ಯಾವ ರೀತಿ ಜ- ಊರಾಗಿನ ಜನರು ಮಾತಾಡ್ತಾರ ಅಂತ ನೋಡ್ಬೇಕಂತ ಅಲ್ಲದೇವಿ.
ನಾವು ಇಲ್ಲದೆ ಇರೋದೇನೋ ಹೇಳಿಲ್ವಲ್ಲ, ಇರೋದೇ ತಾನೇ ಹೇಳಿದ್ದು.
ಹಾಂ.
ಸಾರ್ ಮಾಡಿದ್ದಾರೆ, ನಾವು ಹೇಳಿದ್ವಿ.
ಹ್ಞೂ.
ಗಿಡ ಹೂ ಬಿಡ್ತಾ ಇದೆ.
ನುಗ್ಗೆಕಾಯಿ.
ಆಲದ ಮರ ಏನ್ರಿ? ಆಲದ ಮರ ದೊಡ್ಡದಾಗಿ ಬಾದಾಮಿ ಗಿಡ. ನೇರವಾಗಿ ಹೋಗ್ತಾ ಇರ್ತವೆ ಅಷ್ಟೇ, ಆಜು ಬಾಜು ಬರಲ್ಲ. ಬಡ್ಡಿ ಜಾಸ್ತಿ ಆಗಲ್ರಿ, ಹೊರಗಡೆ ಬರೋದೇ ಇಲ್ಲ ಅವು. ಶಾಲೆಯಲ್ಲಿ ಗೌರ್ಮೆಂಟ್ ಸರ್ವ ಗರ್ವರಡ್ಡಳ್ಳಿ ಗ್ರಾಮದಲ್ಲಿ ಕ್ರಿಸ್ಮಸ್ ಟ್ರೀ, ಕ್ರಿಸ್ಮಸ್ ಮರಗಳನ್ನು ಹಾಕಿದ್ದಾರೆ. ಇವೆಲ್ಲ ಕಟಿಂಗ್ ಮಾಡ್ಬೇಕಂತ ಮಾಡೋಷ್ಟಿಲ್ಲ. ಶಾಲೆ ಯಾವ ರೀತಿ ಇತ್ತು ಇಲ್ಲಿ?
ಯಾವಾಗ ಏನು ಚೆನ್ನಾಗಿಲ್ಲ ಸರ್. ಅವಾಗ ಯಾರೋ ಮೇಷ್ಟ್ರು ಇಲ್ಲ, ಏನೂ ಇಲ್ಲ. ಅವಾಗ ಇನ್ನು ನಾಗರತ್ನಮ್ಮನ ಒಬ್ಳಿದ್ರು, ಅವ್ರು ಹೇಳ್ತಾಯಿದ್ರು ಊಟಕ್ಕೂ ಎಲ್ಲಕ್ಕೂ ತುಂಬ ವ್ಯವಸ್ಥೆ. ಇವಾಗ ಮೇಷ್ಟ್ರು ಬಂದಾಗ ಚೆನ್ನಾಗಿ ನೋಡ್ತಾನೆ, ಊಟಕ್ಕೂ ಚೆನ್ನಾಗಿ ನೋಡ್ತಾನೆ, ಸ್ಕೂಲು ಚೆನ್ನಾಗಿ ನೋಡ್ತಾನೆ. ಜನಗಳು ಸಾಕಾಗಿಲ್ಲ ಅಷ್ಟೇ.
ಹ್ಞೂ
ಚೆನ್ನಾಗಿ ಮಾಡ್ತಾನೆ ಮೇಷ್ಟ್ರು ಇದ್ರೇನು
ಹ್ಞೂ
ಹ್ಞೂ
ಚೆನ್ನಾಗಿ ಮಾಡ್ತಾನೆ. ಆಯಮ್ಮನೊಬ್ಬರು ಒಬ್ರಿದ್ರೂ ಕ್ಲಾಸು ನೋಡಬೇಕು, ಇಬ್ಬರಿದ್ರೂ ಪಾಠ ಮಾಡಬೇಕಲ್ವ?
ಹಾಂ ಹಾಂ
ಹ್ಞೂ
ಒಬ್ರಿದ್ರೂ ಊಟ ಮಾಡಬೇಕು, ಇಬ್ಬರಿದ್ರೂ ಊಟ ಮಾಡಬೇಕಲ್ವ?
ಹ್ಞೂ
ಇವಾಗ ಮೇಷ್ಟ್ರು ಇದ್ದಾನೆ, ಆಯಮ್ಮನೂ ಇದ್ದಾನೆ, ಚೆನ್ನಾಗಿ ನೋಡ್ತಾನೆ. ಊರವ್ರು ಚೆನ್ನಾಗಿದ್ದರೆ ಅವರು ನೋಡ್ತಾರೆ, ಏನು ಮಾಡೋದು.
ಮೊದಲಿನ್ಕ ಇವಾಗಿರೋದು ವ್ಯತ್ಯಾಸ?
ಇವಾಗ ಚೆನ್ನಾಗಿದೆ, ಇವಾಗ ಚೆನ್ನಾಗಿದೆ, ಚೆನ್ನಾಗಿ ಓದ್ ಚೆನ್ನಾಗಿ ಓದ್ತಾರೆ ಸರ್.
ಇವಾಗ ಚೆನ್ನಾಗಿದೆ. ಇವಾಗ ಅಕ್ಷಯ ಪಲ್ಲವಿ ಅವರು ಎಲ್ಲ ಚೆನ್ನಾಗಿ ಓದ್ತಾರೆ. ಹ್ಞೂ ಸರ್ ಬರೋಕ್ಕಿಂತ ಮುಂಚೆನೂ ಇವಾಗ ಇರೋದು
ಹ್ಞೂ, ಚೆನ್ನಾಗಿ ಓದ್ತಾರೆ. ಮೇಷ್ಟ್ರೂ ಹಂಗೆ ಇದ್ದಾನೆ. ನಮ್ಮೂರವರು ಚೆನ್ನಾಗಿದ್ದರೆ ಸಾಕು, ಅದೇ ತುಂಬ ಇದು.
ಎಲ್ಲರೂ ನಿಮ್ಮ ಸಹಕಾರ ಇದ್ದರೆ ಎಲ್ಲ ಚೆನ್ನಾಗಿ ನಡೀತದೆ.
ಹಾಂ, ಎಲ್ಲರೂ ಒಬ್ಬೊಬ್ಬರು ಒಂದು ಮನೆಗೆ ಒಬ್ಬೊಬ್ಬನ ಕೇಳಿದ್ರು ಸಾಕಾಗಿತ್ತು ಈ ಸ್ಕೂಲ್ಗೆ.
ಹ್ಞೂ ಹಾಂ
ಇವಾಗ ಜನಗಳು ಸಾಕಾಗಲ್ಲ,
ಹ್ಞೂ
ಹ್ಞೂ ಹ್ಞೂ.
ಅದಕ್ಕೆ ಮೇಷ್ಟ್ರು ಏನು ಮಾಡೋದು? ಮಾಡ್ತಾಯಿದ್ದಾರೆ.
ಮೊದಲೆಲ್ಲ ಫಂಕ್ಷನ್ ಅದೇನು ಮಾಡ್ತಾ ಇರಲಿಲ್ಲ.
ಇಲ್ಲ ಇಲ್ಲ ಸರ್.